Oneindia Kannada YouTube ಚಾನೆಲ್ಗೆ ಸ್ವಾಗತ. ಆಗಸ್ಟ್ 22ರಂದು ದೇಶದಾದ್ಯಂತ ಬ್ಯಾಂಕ್ ಮುಷ್ಕರ. ಹೌದು, ಈ ಸುದ್ದಿಯ ಬಗ್ಗೆ ನಿಮ್ಗೆ ಗಮನ ಇರಲಿ. ಆಗಸ್ಟ್ 22ರಂದು ದೇಶದಾದ್ಯಂತ ಇರುವ ಬ್ಯಾಂಕ್ಗಳು ಮುಷ್ಕರ ನಡೆಸಲು ನಿರ್ಧರಿಸಿವೆ. ಹೀಗಾದಲ್ಲಿ ಅಂದು ಯಾವುದೇ ಬ್ಯಾಂಕ್ ವ್ಯವಹಾರಗಳು ನಡೆಯೋದಿಲ್ಲ. ಬ್ಯಾಂಕಿಂಗ್ ವಲಯದಲ್ಲಿನ ಸುಧಾರಣೆಯು ಸೇರಿದ ಹಾಗೆ ವಿವಿಧ ವಿಚಾರಗಳನ್ನ ಆದ್ಯತೆ ಮೇರೆಗೆ ನೆರವೇರಿಸಬೇಕು ಅಂತ ಮುಷ್ಕರದ ಹಿಂದಿನ ಉದ್ದೇಶ. ಬ್ಯಾಂಕ್ ಒಕ್ಕೂಟಗಳ ಸಂಯುಕ್ತ ವೇದಿಕೆ ಮುಷ್ಕರದ ಬಗ್ಗೆ ಪ್ರಕಟಣೆಯನ್ನ ಕೊಟ್ಟಿದೆ. ಮುಷ್ಕರ ನಡೆಸುವ ಬಗ್ಗೆ ಈಗಾಗಲೇ ನೋಟಿಸ್ ನೀಡಲಾಗಿದ್ದು, ಅಂದು ಇಡೀ ಬ್ಯಾಂಕಿಂಗ್ ವಲಯ ಮುಷ್ಕರದಲ್ಲಿ ಭಾಗವಹಿಸಲಿದೆ ಅಂತ ಅಖಿಲ ಭಾರತ ಬ್ಯಾಂಕ್ ಸಿಬ್ಬಂದಿ ಸಂಘಟನೆಯ ಪ್ರಧಾನ ಕಾರ್ಯದರ್ಶಿಗಳಾದ CH Venkatachalam ಅವರು ಮಾಹಿತಿ ಕೊಟ್ಟಿದ್ದಾರೆ. ಸಂಬಳವನ್ನ ಹೆಚ್ಚಳ ಮಾಡೋದು, ಸುಧಾರಣೆ ಕ್ರಮಗಳನ್ನ ಜಾರಿಗೆ ತರೋದು ಸೇರಿದಂತೆ ಹಲವು ಬೇಡಿಕೆಗಳ ಈಡೇರಿಕೆಗಾಗಿ UFBU ಮುಷ್ಕರ ನಡೆಸಲು ನಿರ್ಧರಿಸಿದೆ. ಅಂದಹಾಗೆ UFBU banking ವಲಯದ 9 ಒಕ್ಕೂಟವನ್ನ ಒಳಗೊಂಡಿದೆ. ಸೊ ಇವರೆಲ್ಲ ಸೇರ್ಕೊಂಡು ಆಗಸ್ಟ್ 22ರಂದು ದೇಶದಾದ್ಯಂತ ಮುಷ್ಕರವನ್ನ ನಡೆಸೋಕೆ ಡಿಸೈಡ್ ಮಾಡಿದ್ದಾರೆ. ಸೊ ದಯವಿಟ್ಟು ಎಲ್ರಿಗೂ ನೆನಪಿರ್ಲಿ, ಆಗಸ್ಟ್ 22ರಂದು ಬ್ಯಾಂಕ್ಗಳು ಇರೋದಿಲ್ಲ ಅಂಡ್ ಅವತ್ ಯಾವುದೇ ರೀತಿಯ ಟ್ರಾನ್ಸಾಕ್ಷನ್ಸ್ ನಡೆಯೋದಿಲ್ಲ. ನಿಮ್ಮ ಯಾವುದೇ ಒಂದು ಬ್ಯಾಂಕ್ ಕೆಲಸ ಇದ್ರು 22ನೇ ತಾರೀಕು ಒಳಗ್ ಮುಗಿಸ್ಕೊಳ್ಳಿ, ಇಲ್ಲ 22ನೇ ತಾರೀಕು ಆದ್ಮೇಲೆ ಮುಗಿಸ್ಕೊಂಡ್ರೆ ಒಳ್ಳೇದು. ಇದನ್ನ ನಾವು ನಿಮ್ಗೆ ಮತ್ತೆ ರಿಮೈಂಡ್ ಮಾಡ್ತೀವಿ, don't worry. But ಒಂದು ಇನ್ಫಾರ್ಮೇಶನ್ ಬಂದಿದೆ ಅಂತ ಹೇಳಿದೀವಿ, ಆಗಸ್ಟ್ 22ರಂದು ಬ್ಯಾಂಕ್ಗಳು ಕೆಲಸ ಮಾಡೋದಿಲ್ಲ. ಸದ್ಯಕ್ಕೆ ಸುದ್ದಿ ಇಷ್ಟು. ನಿರಂತರ ಸುದ್ದಿಗಳಿಗೆ ನೀವು ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡಿ ನಮ್ಮ Oneindia Kannada YouTube channel. ಜೊತೆಗೆ ಈ ವಿಡಿಯೋ ಬಗ್ಗೆ ನಿಮಗೆ ಕಮೆಂಟ್ಸ್ ಇದ್ರೆ ಧಾರಾಳವಾಗಿ ಕಮೆಂಟ್ ಮಾಡಿ ಕಳಿಸಬಹುದು. ಅಂಡ್ ಈ ನಮ್ಮ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಕೂಡ ಮಾಡಿ.